ಆಕಾಶವಾಣಿ ಹಾಸನ.
ಅಪಾರ ಕೀರ್ತಿ ಗಳಿಸಿ ಮೆರೆವ ಭವ್ಯ ನಾಡಿದು, ಕರ್ನಾಟವಿದುವೆ ನೃತ್ಯ ಶಿಲ್ಪ ಕಲೆಯ ಬೀಡಿದು.
ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ ಕನ್ನಡ-ನಾಡು-ನುಡಿ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಸರಣಿ ಕಾರ್ಯಕ್ರಮ. ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್.
ಎಲ್ಲಾದರೂ ಇರು, ಎಂತಾದರೂ ಇರು, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.
ಕಾರ್ಯಕ್ರಮದ ನಿರ್ವಹಣೆ ಬಿವಿ ಶ್ರೀಧರ್.
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಕೇಳಿ ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ.
ಕನ್ನಡ ಗೋವಿನ ಓ ಮುದ್ದಿನ ಕರು, ಕನ್ನಡತನವೊಂದಿದ್ದರೆ ನೀ ಅಮ್ಮಗೆ ಕಲ್ಪತರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಪ್ರೀತಿಯ ಕೆಳಗರೆ ನಮಸ್ಕಾರ. ಸಿರಿಗನ್ನಡಂ ಗೆಲ್ಗೆ ಕನ್ನಡ-ನಾಡು-ನುಡಿ ಹಾಗೂ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇಂದಿನ ಸಿರಿಗನ್ನಡಂ ಗೆಲ್ಗೆ ಸಂಚಿಕೆಯಲ್ಲಿ ಕರ್ನಾಟಕದ ದಲಿತ ಚಳುವಳಿ ಈ ಕುರಿತು ಡಾಕ್ಟರ್ ಶಾಂತಾ ಅತ್ನಿ ಅವರು ಮಾತನಾಡುತ್ತಿದ್ದಾರೆ.
ಡಾಕ್ಟರ್ ಶಾಂತಾ ಅತ್ನಿಯವರು ಮೂಲತಃ ಅರಕಲಗೂಡಿನವರು. ತಂದೆ ಶ್ರೀ ಕೋಡಯ್ಯ, ತಾಯಿ ಶ್ರೀಮತಿ ಲಕ್ಕಮ್ಮ. ತಮ್ಮ ಪ್ರಾಥಮಿಕ ಹಾಗೂ ಪ್ರೌಢಶಿಕ್ಷಣವನ್ನು ಅರಕಲಗೂಡಿನಲ್ಲಿ ಪೂರೈಸಿದ ಇವರು ಕನ್ನಡ, ಸಮಾಜಶಾಸ್ತ್ರ ಹಾಗೂ ಪ್ರಾಕೃತ ಹೀಗೆ ಮೂರು ವಿಷಯಗಳಲ್ಲಿ ಸ್ನಾತಕೋತ್ತರ ಪದವಿ ಗಳಿಸಿರುವ ಇವರು ವಿವಿಧ ಸ್ನಾತಕೋತ್ತರ ಡಿಪ್ಲೊಮೊ ಕೋರ್ಸ್ಗಳನ್ನು ತನ್ನದಾಗಿಸಿಕೊಂಡಿದ್ದಾರೆ. ಹಂಪಿಯ ಕನ್ನಡ ವಿಶ್ವವಿದ್ಯಾನಿಲಯಕ್ಕೆ ವಿವಿಧ ಸಂಶೋಧಕರ ಸಂಶೋಧನೆಗಳಲ್ಲಿ ಜೈನ ಧರ್ಮದ ಚಿಂತನೆಗಳ ಕುರಿತು ಸಲ್ಲಿಸಿದ ಪ್ರೌಢ ಪ್ರಬಂಧಕ್ಕೆ ಡಾಕ್ಟರೇಟ್ ಪದವಿಯನ್ನು ಪಡೆದಿದ್ದಾರೆ. ಅನೇಕ ಸಾಹಿತ್ಯಿಕ ಸಂಘ ಸಂಸ್ಥೆಗಳಲ್ಲಿ ತೊಡಗಿಸಿಕೊಂಡಿರುವ ಇವರು ಇದುವರೆಗೆ ಬಿತ್ತಿ ಬೆಳೆಯುವುದೇ ಜೀವ, ಕಷ್ಟಗಳಿಗೂ ಸಾವಿದೆ, ಔವನ ಸೋಬಾನೆ, ಒಲವೊಂದೇ ಎದೆಯ ಭಾಷೆ ಇವೇ ಮುಂತಾದ ಕೃತಿಗಳನ್ನು ರಚಿಸಿದ್ದಾರೆ. ವಿವಿಧ ಕವಿಗೋಷ್ಠಿಗಳಲ್ಲಿ ಭಾಗವಹಿಸಿರುವ ಇವರಿಗೆ ಇವರ ಸಾಹಿತ್ಯ ಸೇವೆ ಗುರುತಿಸಿ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಹಾಗೂ ರಾಜ್ಯ ಮಟ್ಟದ ಅನೇಕ ಪ್ರಶಸ್ತಿಗಳನ್ನು ನೀಡಿ ಗೌರವಿಸಲಾಗಿದೆ. ಇದೀಗ ಕರ್ನಾಟಕದ ದಲಿತ ಚಳುವಳಿ ಕುರಿತು ಮಾತನಾಡುತ್ತಿದ್ದಾರೆ ಡಾಕ್ಟರ್ ಶಾಂತಾ ಅತ್ನಿ.
ಆಯಾ ಕಾಲದ ಸಾಂಸ್ಕೃತಿಕ ಮತ್ತು ಸಾಮಾಜಿಕ ಪರಿಸರಗಳು ಚಳವಳಿಗೆ ಕಾರಣವಾಗುತ್ತವೆ. ಸಮಸ್ಯೆಗಳು, ಸವಾಲುಗಳನ್ನು ಒಳಗೊಂಡ ಒಂದು ಸಂಘಟಿತ ಸಮುದಾಯದಿಂದ ಚಳವಳಿ ಹುಟ್ಟುತ್ತದೆ. ತಮ್ಮ ಸಮಸ್ಯೆ ಮತ್ತು ಬೇಡಿಕೆಗಳನ್ನು ಪ್ರಭುತ್ವದ ಮುಂದೆ ಅರ್ಥಪೂರ್ಣವಾಗಿ ಮಂಡಿಸಿ ಈಡೇರಿಸಿಕೊಳ್ಳುವ ಒಂದು ಒತ್ತಡದ ಗುಂಪಾಗಿ ಚಳವಳಿಗಳು ಕಾರ್ಯನಿರ್ವಹಿಸುತ್ತವೆ. ಅಂಥ ಅರ್ಥಪೂರ್ಣ ಚಳುವಳಿಗಳಲ್ಲಿ ಕನ್ನಡ ನಾಡಿನ ದಲಿತ ಚಳುವಳಿಯೂ ಒಂದು. ಕನ್ನಡ ನಾಡಿನ ದಲಿತ ಚಳುವಳಿ ಒಂದು ಪ್ರಜಾಸತ್ತಾತ್ಮಕ ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ತನ್ನ ಆಶಯಗಳನ್ನಾಗಿಸಿಕೊಂಡ ಚಳುವಳಿಯಾಗಿದೆ. ಇದು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಭದ್ರಾವತಿಯಲ್ಲಿ ಆರಂಭವಾಯಿತು. ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರು ಸಮಾನ ಚಿಂತಕರಿಂದ ಆರಂಭಗೊಂಡ ಕರ್ನಾಟಕದಾದ್ಯಂತ ತನ್ನ ಘಟಕಗಳನ್ನು ಸ್ಥಾಪಿಸುವ ಮೂಲಕ ವಿಸ್ತರಣೆಗೊಂಡಿತು. ದಲಿತ ಚಳುವಳಿ ಇದು ಜಾತಿ ಸಂಘಟನೆ ಅಲ್ಲ, ಇದೊಂದು ಜಾತೀಯತೆಯನ್ನು ವಿರೋಧಿಸುವ ಚಳುವಳಿ. ಇದು ಸಾಂಸ್ಕೃತಿಕ ಸಂಘಟನೆ, ಮಾನವ ವಿರೋಧಿಯಾದ ಎಲ್ಲ ಬಗೆಯ ಅಸಮಾನತೆಗಳನ್ನು ವಿರೋಧಿಸುವ, ಸಮಾನತೆಯನ್ನು ಬಿತ್ತುವ, ಮನುಷ್ಯ ಮನುಷ್ಯನನ್ನಾಗಿ ಬದುಕಲು ಬೇಕಾದ ಎಲ್ಲ ಪ್ರಯತ್ನಗಳನ್ನು ಮಾಡುವ ಸಂವಿಧಾನದ ಆಶಯ ಮತ್ತು ಎಲ್ಲ ಜಾತಿಯ ಶೋಷಿತ ಜನರ ಧ್ವನಿಯಾಗಿ ಕಾನೂನು ವ್ಯಾಪ್ತಿಯಲ್ಲಿ ಕಾರ್ಯನಿರ್ವಹಿಸುವ ಜನಪರ ಸಂಘಟನೆ. ಕನ್ನಡ ನಾಡಿನ ದಲಿತ ಚಳುವಳಿ ನಡೆದ ಹಾದಿ ಹೂವಿನ ಹಾದಿಯಾಗಿರಲಿಲ್ಲ, ಅದು ಸಾಮಾಜಿಕ ಸಂಘರ್ಷದ ಹಾದಿಯಾಗಿತ್ತು. ಕೃಷ್ಣಪ್ಪನವರು ಅಂತರ್ಜಾತೀಯ ವಿವಾಹವಾದ ಹಿನ್ನೆಲೆಯಲ್ಲಿ ಪ್ರತಿಭಟನೆಯನ್ನು ಎದುರಿಸಲು ದಲಿತ ಸಂಘಟನೆ ಆರಂಭವಾಗಿ ಅದು ರಾಜ್ಯಾದ್ಯಂತ ವಿಸ್ತರಣೆಗೊಂಡಿತು. ಈ ಹೋರಾಟಗಳು ರಾಜ್ಯ ಮತ್ತು ರಾಷ್ಟ್ರಮಟ್ಟದ ಗಮನ ಕೂಡ ಸೆಳೆದವು. ಮೇಲ್ಜಾತಿ ವರ್ಗಗಳ ವಿರೋಧಗಳನ್ನು ಎದುರಿಸುತ್ತಲೇ ಅನ್ಯಾಯಕ್ಕೊಳಗಾದ ಜನಸಮುದಾಯಗಳ ಪರವಾಗಿ ಇದು ನಡೆದು ಬಂದಿತು. ಸಾಮಾನ್ಯ ಜನರ, ಬುದ್ಧಿಜೀವಿಗಳ, ಚಿಂತಕರ ಮತ್ತು ಸಂಘಟಕರ ಸಮ್ಮಿಲನದೊಂದಿಗೆ ಕನ್ನಡ ನಾಡಿನ ದಲಿತ ಚಳುವಳಿಯು ಜನರ ನೋವುಗಳಿಗೆ ಸ್ಪಂದಿಸಿತು. ದಲಿತರು ಎಂದರೆ ಯಾರು ಎಂದು ನೋಡುವುದಾದರೆ ಸಮಾಜದಲ್ಲಿನ ವರ್ಣಾಶ್ರಮ ಧರ್ಮದ ಆಧಾರದ ಮೇಲೆ ಗುರುತಿಸಲ್ಪಟ್ಟ ಅಸ್ಪೃಶ್ಯರೇ ದಲಿತರು. ಸಮಾಜದಂಚಿನ ತಬ್ಬಲಿ ಸಮುದಾಯಗಳು ಹಿಂಸೆ, ಕ್ರೌರ್ಯ, ದೌರ್ಜನ್ಯ, ಶೋಷಣೆ, ಅವಮಾನಿತರು, ಸಮಾಜದ ಅಂಚಿಗೆ ತಳ್ಳಲ್ಪಟ್ಟವರು, ಒಂದು ವ್ಯಕ್ತಿತ್ವವೇ ಇಲ್ಲದವರಂತೆ ನಡೆಸಲ್ಪಟ್ಟವರು, ದಮನಿತರು, ಶತಶತಮಾನಗಳಿಂದ ಸಾಮಾಜಿಕ, ಆರ್ಥಿಕ ಅಸಮಾನತೆಯ ಅಸ್ಪೃಶ್ಯತೆಗೆ ಒಳಗಾದವರು, ಪಂಚಮರು, ತಿರಕುಲತ್ತರು, ಬಹಿಷ್ಕೃತರು, ಆದಿ ಕರ್ನಾಟಕ, ಆದಿ ದ್ರಾವಿಡ, ಅನುಸೂಚಿತ ಪರಿಶಿಷ್ಟ ಜಾತಿಗಳು, ಹರಿಜನರು, ಹೀಗೆ ಪಟ್ಟಿ ಬೆಳೆಯುತ್ತಾ ಹೋಗುತ್ತದೆ. ಶೋಷಣೆ ಎಂಬ ಪದಕ್ಕೆ ಜಾತಿ ಭೇದವಿಲ್ಲ. ಆರ್ಥಿಕ, ಸಾಮಾಜಿಕ, ರಾಜಕೀಯ ರಂಗದಲ್ಲೆಲ್ಲ ಶೋಷಣೆಗೆ ಒಳಗಾದ ಎಲ್ಲ ಜನರು ಕೂಡ ದಲಿತರೇ. ಅಸಮಾನತೆಯಿಂದ ಬಳಲುತ್ತಿದ್ದ ದಿನಗಳಿಂದ ಹಿಡಿದು ಇಂದಿಗೂ ತಮ್ಮ ಸಮಾನತೆಯ ಅಸ್ಮಿತೆಗಾಗಿ ನಿರಂತರವಾಗಿ ಹೋರಾಡುತ್ತಲೇ ಇದ್ದಾರೆ. ಇದು ಇತಿಹಾಸದಲ್ಲಿ ಕೂಡ ದಾಖಲಾಗಿದೆ. ಅದಕ್ಕೆ ಹಲವಾರು ಸಾಕ್ಷಿಗಳು ಕೂಡ ಇವೆ. ದಲಿತ ಪದದ ಅರ್ಥವನ್ನು ನಾವು ನೋಡುವುದಾದರೆ ಇದು ಸಂಸ್ಕೃತ ಶಬ್ದ. ಇದಕ್ಕೆ ಚೂರು, ತುಂಡು, ಭಾಗ, ಸೈನ್ಯ ಎಂಬ ಅರ್ಥಗಳಿವೆ. ಸೈನ್ಯದ ಅರ್ಥವನ್ನು ಎತ್ತಿಕೊಂಡು ಹರಿತವಾದ ಶಬ್ದದ ಅರ್ಥ ಬರುತ್ತದೆ.
ದಲಿತ ಚಳುವಳಿಗೆ ಕಾರಣ ಮತ್ತು ಪ್ರೇರಣೆಗಳನ್ನು ನೋಡುವುದಾದರೆ, ಕರ್ನಾಟಕದಲ್ಲಿ ದಲಿತ ಸಾಹಿತ್ಯ ಚಳುವಳಿಗೆ ಮೂಲ ಪ್ರೇರಣೆಯೇ ಜಾತಿ ವ್ಯವಸ್ಥೆಯಿಂದ ಉಂಟಾದ ಅನ್ಯಾಯ. ಇದರ ಜೊತೆಗೆ ಶೋಷಣೆ, ದೌರ್ಜನ್ಯ ಮತ್ತು ದಮನದ ವಿರುದ್ಧ ಸಮಾನತೆ ಹಾಗೂ ಸಾಮಾಜಿಕ ನ್ಯಾಯ ಮತ್ತು ಸ್ವಾಭಿಮಾನದ ಬದುಕು, ದಲಿತರ ಸ್ವಂತ ಅನುಭವಗಳು, ಅವರ ನೋವು, ಆಕ್ರೋಶ ಮತ್ತು ಸಾಮಾಜಿಕ ಗುರುತಿನ ಅನ್ವೇಷಣೆಗಳು ಈ ಚಳುವಳಿಗೆ ಪ್ರೇರಣೆಯಾಗಿವೆ. ಇದು ಗಟ್ಟಿಯಾದ ಮತ್ತು ಬಂಡಾಯದ ಧ್ವನಿಯಾಗಿಯೂ ಕೂಡ ಹೊರಹೊಮ್ಮಿದೆ. ನಂತರದ್ದು ಸಮಾನತೆ ಮತ್ತು ಸ್ವಾತಂತ್ರ್ಯಕ್ಕಾಗಿ ಬಯಸಿ ತಮ್ಮ ಹಕ್ಕುಗಳಿಗಾಗಿ ಧ್ವನಿ ಎತ್ತಿದ್ದಾರೆ. ದಲಿತ ಸಮುದಾಯದ ಮೇಲೆ ನಿರಂತರವಾಗಿ ನಡೆಯುತ್ತಿರುವ ಅತ್ಯಾಚಾರ, ಅನ್ಯಾಯ, ದೌರ್ಜನ್ಯ, ದಬ್ಬಾಳಿಕೆ, ಮಾನಸಿಕ ನೋವುಗಳನ್ನು ಸಮಾಜದ ಮುಂದಿಡುವ ಪ್ರಯತ್ನ ನಡೆಯುತ್ತಲೇ ಇದೆ. ಈ ಚಳುವಳಿಯ ಸ್ವರೂಪವನ್ನು ನಾವು ನೋಡುವುದಾದರೆ, ನಾವೆಲ್ಲರೂ ಒಂದು, ನಾವೆಲ್ಲರೂ ಹಿಂದೂ ಎಂದು ಹೇಳುತ್ತಲೇ ಗಾಯಗೊಂಡ ಹೃದಯದ ಆಕ್ರೋಶದ ಮತ್ತು ವಿಡಂಬನೆಯ ಅಭಿವ್ಯಕ್ತಿಯಾಗಿದೆ. ಆರು ದಶಕಗಳ ಹಿಂದೆಯೇ ಮಹಾರಾಷ್ಟ್ರದಿಂದ ಕರ್ನಾಟಕದ ಕಡೆ ಬಿರುಗಾಳಿಯಂತೆ ಬೀಸಿ ಬಂದ ದಲಿತ ಚಳುವಳಿ ಹೊಸ ಅಲೆಯನ್ನೇ ಎಬ್ಬಿಸಿತು ಎಂದು ಹೇಳಬಹುದು. ಇದು ಕೇವಲ ದೂರುವುದು ಮಾತ್ರವಲ್ಲ, ಸಾಹಿತ್ಯ ಮತ್ತು ತನ್ನ ಕಾವ್ಯವನ್ನೇ ಖಡ್ಗವಾಗಿಸಿ ಸಮಾನತೆಗಾಗಿ ಹೋರಾಡುವ ಆಂದೋಲನ ಮತ್ತು ಚಳುವಳಿಯ ಭಾಗವೂ ಆಯಿತು. ಸಾವಿರಾರು ವರ್ಷಗಳಿಂದ ದಲಿತರು ಮೂಕರಾಗಿ ಅನುಭವಿಸಿದ ಬಡತನ, ದಾಸ್ಯ, ಸಂಕಷ್ಟಗಳೆಲ್ಲವೂ ಬದುಕಿನಲ್ಲಿ ದಲಿತ ಸಾಹಿತ್ಯ ಚಳುವಳಿಯ ಕಾರಣಕ್ಕೆ ಹೆಚ್ಚು ಮನ್ನಣೆ ದೊರೆಯಿತು. ಹಲವಾರು ಸಮಾಜ ಸುಧಾರಕರು ಮತ್ತು ದಲಿತ ಸಾಹಿತಿಗಳು ಹೊಸ ಚಿಂತನೆಗಳಿಂದ ಮೇಲ್ವರ್ಗದವರ ಅನ್ಯಾಯ, ದಬ್ಬಾಳಿಕೆಗಳ ವಸ್ತುಸ್ಥಿತಿಯನ್ನು ಬಹಿರಂಗಗೊಳಿಸಲು ಪ್ರತಿಭಟಿಸುತ್ತಾ ಹೋರಾಟಕ್ಕಿಳಿದರು. ಹಾಗೆ ಇವರು ರಚಿಸಿದ ಸಾಹಿತ್ಯ ತನ್ನದೇ ಸಿದ್ಧಾಂತಗಳಿಂದ, ಪ್ರತಿಭಟನಾ ನಿಲುವಿನಿಂದ, ಅಭಿವ್ಯಕ್ತಿ ವಿಧಾನದಿಂದ ವಿಶೇಷವೆನಿಸಿತು. ಸಮಾನತೆಗಾಗಿ ತುಡಿಯುವ, ದುಡಿಯುವ ತೀವ್ರತರ ಹಂಬಲದಿಂದಾಗಿ ದಲಿತ ಸಾಹಿತ್ಯದ ಸ್ವರೂಪ ಕುರಿತು ಬರಹಗಾರರಿಂದ ಚರ್ಚೆಯೂ ಪ್ರಾರಂಭವಾಯಿತು. ದಲಿತ ಚಳುವಳಿಗಾರರು ಕನ್ನಡದೆಲ್ಲೆಡೆ ಹಾಡು ಕಟ್ಟಿ ಹಾಡಿದರು, ತಮ್ಮ ಹಕ್ಕುಗಳಿಗಾಗಿ ಹೋರಾಟಕ್ಕೆ ಇಳಿದರು. ಶೋಷಣೆಯನ್ನು ಬಹಿಷ್ಕರಿಸಿ ದಲಿತ ಸಾಹಿತ್ಯ ರೂಪದ ಚಳುವಳಿಗಳು ಕೂಡ ವ್ಯಾಪಕವಾಗಿ ಹೋರಾಟಕ್ಕೆ ಧುಮುಕಿದವು. ಅದೊಂದು ಬೌದ್ಧಿಕ ತುಡಿತ. ದಲಿತ ಪ್ರಜ್ಞೆಯಿಂದ ತನ್ನ ಅನುಭವಗಳನ್ನು ಅಭಿವ್ಯಕ್ತಿಗೊಳಿಸಿದ್ದೇ ನಿಜವಾದ ದಲಿತ ಸಾಹಿತ್ಯವಾಯಿತು. ಅನ್ಯಾಯದ ವಿರುದ್ಧ ಪ್ರತಿಭಟಿಸುವ, ಶೋಷಣೆಯ ವಿರುದ್ಧ ಹೋರಾಟದ ನೋವು ತಳಮಳಗಳ ಒಂದು ಉದಾತ್ತ ಸ್ವರೂಪವೇ ದಲಿತ ಚಳುವಳಿಗೆ ಶಕ್ತಿ ನೀಡಿತು. ದಲಿತ ಚಳುವಳಿ ಸಾಹಿತ್ಯ ರಚನೆಗೆ ಪ್ರೇರಣೆಗೆ ಮೂರು ದಶಕಗಳ ಹಿಂದೆಯೇ ಅದರ ಹುಟ್ಟನ್ನು ಕಂಡುಕೊಂಡಿತು. ಕನ್ನಡ ಸಾಹಿತ್ಯ ಕ್ಷೇತ್ರದಲ್ಲಿ ದಲಿತ ಸಾಹಿತ್ಯ ಚಿಗುರೊಡೆದ ಕೀರ್ತಿ ದೇವನೂರ್ ಮಹದೇವ ಅವರದು. ಸಾವಿರದ ಒಂಬೈನೂರ ಅರವತ್ತೊಂಬತ್ತರಿಂದಲೇ ಕಥೆಗಳನ್ನು ಬರೆಯಲಾರಂಭಿಸಿದ ಮಹದೇವ ಅವರು ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ಪ್ರಕಟಿಸಿದ ಏಳು ಸಣ್ಣ ಕಥೆಗಳ ದ್ಯಾವನೂರು ಕಥಾ ಸಂಕಲನ ಕನ್ನಡ ಸಾಹಿತ್ಯದ ಗತಿಯನ್ನೇ ಅಲುಗಾಡಿಸಿತು. ನವ್ಯ ಕಾವ್ಯದ ಕಾವು ಮುಗಿಯಿತು ಎನ್ನುವಷ್ಟರಲ್ಲೇ ಹೊಸ ಜಗತ್ತಿನ ದನಿಯಾಗಿ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಪ್ರಕಟವಾದ ಸಿದ್ಧಲಿಂಗಯ್ಯನವರ ಹೊಲೆಮಾದಿಗರ ಹಾಡು ಕವನ ಸಂಕಲನ ಇಡೀ ಕನ್ನಡ ಕಾವ್ಯಕ್ಕೆ ಹೊಸ ತಿರುವು, ಚೈತನ್ಯ ತಂದುಕೊಟ್ಟಿತು. ಅಸ್ಪೃಶ್ಯ ಜನಾಂಗದಿಂದ ಬಂದ ಈ ಇಬ್ಬರು ಸಮರ್ಥ ಲೇಖಕರು ಕತೆ, ಕವನಗಳು ದಲಿತರಲ್ಲಿ ಹೊಸ ಬಗೆಯ ಸ್ವಾಭಿಮಾನ ಮತ್ತು ಧೈರ್ಯ ಮತ್ತು ಸ್ಥೈರ್ಯವನ್ನು ಜಾಗೃತಿಯಾಗಿ ಮೂಡಿಸಿದವು. ದಲಿತ ಚಳುವಳಿಯು ಸಾಮಾಜಿಕ ಜಾಗೃತಿ ಮತ್ತು ದಲಿತ ಪ್ಯಾಂಥರ್ಸ್ನಂತಹ ಸಂಘಟನೆಗಳು ಸಾಹಿತ್ಯ, ಕಲೆ ಮತ್ತು ಬೀದಿ ನಾಟಕಗಳ ಮೂಲಕ ದಲಿತರ ಸಮಸ್ಯೆಗಳನ್ನು ಸಾರ್ವಜನಿಕರ ಗಮನಕ್ಕೆ ತಂದವು. ಈಗ ದಲಿತರು ಬಂದರು ದಾರಿ ಬಿಡಿ, ದಲಿತರ ಕೈಗೆ ರಾಜ್ಯ ಕೊಡಿ ಎಂಬ ಘೋಷವಾಕ್ಯದೊಂದಿಗೆ ದಲಿತ ಸಂಘಟನಾ ಚಳುವಳಿಯು ಅಂತಹವರನ್ನು ತಡೆಯಲು ಯಾರಿದ್ದರೂ ಹಣ ಕೇಳುತ್ತಿರಲಿಲ್ಲ, ಊಟವನ್ನು ಬಯಸುತ್ತಿರಲಿಲ್ಲ. ಹಸಿವಿನಿಂದ ಬಂದು ಹಸಿವಿನಿಂದ ಹೋರಾಟಗಳಲ್ಲಿ ಭಾಗವಹಿಸಿ ಹಸಿವಿನ ತೀವ್ರತೆಯನ್ನು, ಅದರಿಂದ ಹೊರಡುವ ಪ್ರತಿಭಟನೆಯ ಸ್ವರೂಪವನ್ನು ಸಮಾಜದ ಮುಂದೆ ಅನಾವರಣ ಮಾಡುತ್ತಿದ್ದಾರೆ. ಅವರೆಲ್ಲರೂ ಸ್ವಯಂ ಪ್ರೇರಣೆಯಿಂದ ಬರುತ್ತಿದ್ದಾರೆ. ತಮಗಾಗಿ ಮಾತ್ರವಲ್ಲ, ತಮ್ಮ ಮುಂದಿನ ಪೀಳಿಗೆಗಾಗಿ, ತನ್ನ ಅಣ್ಣ ತಮ್ಮಂದಿರು ಅಕ್ಕ ತಂಗಿಯರಿಗಾಗಿ ಪ್ರತಿಭಟಿಸಿ ಸಾಮಾಜಿಕ ನ್ಯಾಯ ಕೇಳಲು ಬರುತ್ತಿದ್ದಾರೆ. ದಣಿದ ದೇಹ, ಬದುಕಿನ ಭರವಸೆ ಸೂಸುವ ಕಣ್ಣುಗಳು, ಎದುರಾಳಿಗಳನ್ನು ಬಗ್ಗು ಬಡಿಯುವ ಉತ್ಸಾಹ, ಬಿಸಿಲಿನ ಝಳಕ್ಕೆ ಪೊಲೀಸರ ಲಾಟಿಗೆ ಕುಗ್ಗದೆ ಚೈತನ್ಯದೊಂದಿಗೆ ಶೋಷಕರ ವಿರುದ್ಧ ಘೋಷಣೆಗಳನ್ನು ಸತತವಾಗಿ ಕೂಗುತ್ತಾ ಸೆಟೆದು ನಿಲ್ಲುತ್ತಾ ಬಸವಳಿಯದ ಆ ಜನ ಇಂದು ಚರಿತ್ರೆಯಲ್ಲಿ ದಲಿತರ ಮುಂದಿನ ಬದುಕಿಗೆ ಆಶಾಕಿರಣವಾಗಿದೆ. ಸಿದ್ದಲಿಂಗಯ್ಯನವರು ದಲಿತರ ಊರೂರು ಕೇರಿಗಳಲ್ಲಿ, ಸಭೆ ಸಮಾರಂಭಗಳಲ್ಲಿ ತಮ್ಮ ಭಾಷಣಗಳ ಜೊತೆಗೆ ತಾವೇ ಬರೆದ ಹಾಡುಗಳನ್ನು ದನಿ ಎತ್ತಿ ಹಾಡಿ ದಲಿತರನ್ನು ಬಡಿದೆಬ್ಬಿಸಿದ್ದರು. ಈ ಸಾಹಿತ್ಯದ ಬೆಳವಣಿಗೆಗೆ Shridhara Kaliveera, Indudhara, Shyamasundara, doctor Siddalingaiah, professor B K Krishnappa, M Jayanna, professor Aravinda Malagatti, Sannaswamy, Javarayya, Devaiah Harave ಇನ್ನೂ ಮುಂತಾದವರು. ಅವರ ಜೊತೆಗೆ ಮನುಜ, ಅರವಿಂದ ಮಾಲಗತ್ತಿ, ದೇವನೂರ್ ಮಹದೇವ ಮುಂತಾದವರು ಈ ದಿಕ್ಕಿನಲ್ಲಿ ಶ್ರಮಿಸುತ್ತಿದ್ದಾರೆ. ಹಾಗೆಯೇ ಇಂಥ ಅಸ್ಪೃಶ್ಯರು ಹಾಗೂ ಇವರಂತೆ ಜಾತಿ ಹೆಸರಿನಲ್ಲಿ ಅಪಮಾನಕ್ಕೆ ಗುರಿಯಾದವರನ್ನು ಕೂಡ ಪತ್ರಿಕೆಗಳಲ್ಲಿ ಇಂದು ನಾವು ನೋಡುತ್ತಿದ್ದೇವೆ. ಅಂತಹ ಪತ್ರಿಕೆಗಳು ದಲಿತರಿಗಾಗಿ ದುಡಿದವು ಯಾವುವು ಎಂದರೆ ದಲಿತ, ಶೂದ್ರ, ಸಂಕ್ರಮಣ, ಆಂದೋಲನ, ಪಂಚಮ, ದಲಿತವಾಣಿ, ದಲಿತ ಬಂಧ, ಸಂವಾದ ಇನ್ನು ಮುಂತಾದವುಗಳು. ಇಂಥ ದಲಿತ ಸಾಹಿತ್ಯಕ್ಕೆ ತನ್ನದೇ ಆದ ಪ್ರತ್ಯೇಕ ಲೋಕವಿದೆ. ಈ ಲೋಕದ ಬದುಕಿಗೆ ಒಂದು ಶೈಲಿ ಇದೆ, ಬಂಧವಿದೆ. ಇವರ ಹಾಡಿನ ಲಯ, ಗದ್ಯದ ನಡಿಗೆ, ಕಥನದ ರೀತಿ, ಕುಣಿತದ ಗತ್ತು ಬೇರೆ ಯಾರಿಗೂ ಸಾಧ್ಯವಾಗದು. ಆದ್ದರಿಂದ ದಲಿತ ಚಳುವಳಿ ಎನ್ನುವುದಕ್ಕೆ ವಿಶೇಷ ಮಹತ್ವವಿದೆ. ಕೆಲವು ವಿವಾದಗಳ ನಡುವೆಯೂ ಕೂಡ ಬೆಳೆಯುತ್ತಿರುವ ಈ ದಲಿತ ಚಳುವಳಿ ದಲಿತರಲ್ಲಿ ಅರಿವನ್ನು, ಸವರ್ಣೀಯರಲ್ಲಿ ಅಪರಾಧ ಭಾವನೆಯನ್ನು ಉಂಟು ಮಾಡಿದೆ. ಅಂಬೇಡ್ಕರ್ ಅವರ ಸ್ವಾಭಿಮಾನ ಚಳುವಳಿ ದಲಿತರ ಕಣ್ಣು ತೆರೆಸಿ ಜಾಗೃತಿಯನ್ನುಂಟು ಮಾಡಿದೆ. ದಲಿತ ಚಳುವಳಿಯು ಪ್ರಾರಂಭಿಕ ದಿನಗಳಲ್ಲಿ ಕೇರಳದಲ್ಲಿ ರೂಪಿಸಿದ ಒಬ್ಬ ವ್ಯಕ್ತಿ ಮುಖ್ಯ ಯಾರು ಎಂದು ನಾವು ನೋಡುವುದಾದರೆ ಅಯ್ಯನ್ ಕಾಳಿಯವರು. ದಲಿತರ ಹಕ್ಕುಗಳಿಗಾಗಿ, ಸಾಮಾಜಿಕ ನ್ಯಾಯಕ್ಕಾಗಿ ಮತ್ತು ಸಮಾನತೆಗಾಗಿ ತಮ್ಮ ಜೀವನವನ್ನು ಮುಡಿಪಾಗಿಡುವುದರ ಜೊತೆಗೆ ದಲಿತ ಚಳುವಳಿಯನ್ನು ಮುಂದಿನ ಪೀಳಿಗೆಗೆ ದಾಟಿಸಲು ಭೀಮಸೇನ ಎಂಬ ಸಂಘಟನೆಯನ್ನು ಸ್ಥಾಪಿಸಿದರು. ಡಾಕ್ಟರ್ ಸಿದ್ದಲಿಂಗಯ್ಯ ಅವರು ದಲಿತ ಬಂಡಾಯ ಸಾಹಿತ್ಯ ಚಳುವಳಿಯ ಹೋರಾಟಗಾರರಾಗಿದ್ದರು. ಪ್ರೊಫೆಸರ್ ಬಿ ಕೆ ಕೃಷ್ಣಪ್ಪ ಅವರು ಕರ್ನಾಟಕದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದ ದಲಿತ ಚಳುವಳಿಯ ನಿರ್ಮಾಪಕರಾಗಿದ್ದರು. ಅನೇಕ ಸಾಮಾಜಿಕ, ಕಾನೂನು ಮತ್ತು ಭೂಮಿಯ ಹೋರಾಟಗಳನ್ನು ಪ್ರಾರಂಭಿಸಿದರು. ಎಂ ಜಯಣ್ಣ ಅವರು ದಲಿತ ಚಳುವಳಿಯ ನೇತಾರ ಮತ್ತು ನೀರಾವರಿಯ ಹೋರಾಟಗಾರರಾಗಿದ್ದರು. ಪ್ರೊಫೆಸರ್ ಸಣ್ಣರಾಮ ಶಿಕ್ಷಣ ತಜ್ಞ ಮತ್ತು ದಲಿತ ಚಳುವಳಿಯಲ್ಲಿ ಸಕ್ರಿಯರಾಗಿದ್ದರು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪ್ರಮುಖ ಮಾರ್ಗದರ್ಶನದಲ್ಲಿ ಅವರು ಬರೆದಂತಹ ತಿಳುವಳಿಕೆಯಲ್ಲಿ ಅವರು ಬೌದ್ಧ ಧರ್ಮವನ್ನು ಸ್ವೀಕರಿಸಿ ದಲಿತ ಬೌದ್ಧ ಚಳುವಳಿಯನ್ನು ಕೂಡ ಪ್ರಾರಂಭಿಸಿದರು. ಈ ಚಳುವಳಿಯಲ್ಲಿ ಲಕ್ಷಾಂತರ ದಲಿತರನ್ನು ಹಿಂದೂ ಧರ್ಮದಿಂದ ಬೌದ್ಧ ಧರ್ಮಕ್ಕೆ ಮತಾಂತರಗೊಳಿಸಿತು. ಇದು ದಲಿತ ನಾಯಕರ ಸಮುದಾಯದ ಪರ ಹೋರಾಡಿದ ಇತರ ನಾಯಕರಲ್ಲಿ ಜ್ಯೋತಿರಾವ್ ಫುಲೆ, ಪೆರಿಯಾರ್, ಪಂಡಿತ್ ಅಯೋಧ್ಯನ್ ದಾಸ್ ಮುಂತಾದವರು ಸೇರಿದ್ದಾರೆ. ಶಿಕ್ಷಣವನ್ನು ಸಬಲೀಕರಣದ ಸಾಧನವಾಗಿ ಒತ್ತಿ ಹೇಳಿದ ಪರಿಣಾಮವಾಗಿ ದಲಿತರಲ್ಲಿ ಇಂದು ಸಾಕ್ಷರತೆ ಮತ್ತು ಉನ್ನತ ಶಿಕ್ಷಣದ ಪ್ರವೇಶ ಹೆಚ್ಚಾಗಿದೆ. ಇದು ಸಾಂಪ್ರದಾಯಿಕ ಉದ್ಯೋಗಗಳಿಂದ ಹೊರಬರಲು ದಲಿತರಿಗೆ ಸಹಾಯ ಮಾಡಿದೆ ಮತ್ತು ಜೀತ ಪದ್ಧತಿಯಿಂದ ಮುಕ್ತಿ ಹೊಂದಲು ಅಲ್ಲೊಂದು ಇಲ್ಲೊಂದು ಅಂತರ್ಜಾತೀಯ ವಿವಾಹಗಳು ಕೂಡ ನಡೆಯುತ್ತಿವೆ ಮತ್ತು ಮೀಸಲಾತಿಯ ಅನುಕೂಲವೂ ಕೂಡ ದೊರೆಯುತ್ತಿದೆ. ಶೋಷಣೆಗಳನ್ನು, ದೌರ್ಜನ್ಯಗಳನ್ನು, ಅಸಮಾನತೆಗಳನ್ನು ಪ್ರಶ್ನಿಸುವ ಮನೋಭಾವವನ್ನು ಕೂಡ ಇಂದು ದಲಿತರು ಬೆಳೆಸಿಕೊಂಡಿದ್ದಾರೆ. ಸಾಮಾಜಿಕ ಪ್ರಜ್ಞೆ, ವೈಚಾರಿಕ ಪ್ರಜ್ಞೆ, ಆತ್ಮಸ್ಥೈರ್ಯಗಳನ್ನು ದಲಿತ ಸಮುದಾಯಗಳಲ್ಲಿ ಮೂಡಿಸಿಕೊಂಡು ಸಾಂಸ್ಕೃತಿಕ ಪ್ರಜ್ಞೆ ಮತ್ತು ರಾಜಕೀಯ ಪ್ರಜ್ಞೆಗಳನ್ನು ಮೂಡಿಸಿಕೊಂಡು ದಲಿತ ಸಮುದಾಯದ ಯುವಕರು ರಾಜಕೀಯದ ಮುನ್ನೆಲೆಗೆ ಬರುವಂತೆ ನಡೆಯುತ್ತಿದೆ. ಅದರ ಪ್ರಧಾನ ಸಾಧನೆಯಾಗಿ ಡಾಕ್ಟರ್ ಅಂಬೇಡ್ಕರ್ ಅವರ ವಿಚಾರಗಳನ್ನು, ಸಾಮಾಜಿಕ ರಾಜಕೀಯ ಆಶಯಗಳನ್ನು, ಹೋರಾಟದ ಸ್ವರೂಪಗಳನ್ನು ಕನ್ನಡ ನಾಡಿಗೆ ಪರಿಚಯಿಸಿದ ಶ್ರೇಯಸ್ಸು ದಲಿತ ಚಳುವಳಿಗೆ ಸಲ್ಲುತ್ತದೆ. ಅವರ ಬರಹಗಳನ್ನು, ವೈಚಾರಿಕ ನಿಲುವುಗಳನ್ನು ಅತ್ಯಂತ ಸಾಮಾನ್ಯನಿಗೂ ತಲುಪಿಸುವ ಕೆಲಸವನ್ನು ದಲಿತ ಸಂಘರ್ಷ ಮತ್ತು ಅದರ ಚಳುವಳಿಗಳು ಮಾಡಿದೆ. ಇದು ಅದರ ಬಹುದೊಡ್ಡ ಸಾಧನೆಯಾಗಿದೆ. ಕನ್ನಡ ನಾಡಿನ ದಲಿತ ಚಳುವಳಿಯು ಒಂದು ಸಾಮಾಜಿಕ ಹೋರಾಟವಾಗಿ ಮಾತ್ರ ಉಳಿಯದೆ ಒಂದು ಸಾಹಿತ್ಯ ಚಳುವಳಿಗೂ ಜೀವ ನೀಡಿದೆ. ಚಳುವಳಿಯ ಪರಿಣಾಮವಾಗಿ ಅನೇಕ ಸಾಹಿತಿಗಳು ಬೆಳಕಿಗೆ ಬಂದರು. ದಲಿತ ಸಾಹಿತ್ಯ ರಚನೆಯಾಗಲು ಪ್ರೇರಣೆಯಾಯಿತು. ದಲಿತ ಚಳುವಳಿಯು ಸಾಹಿತ್ಯದ ಒಂದು ಹೊಸ ಅಭಿವ್ಯಕ್ತಿಯನ್ನು, ಅನನ್ಯತೆಯನ್ನು ಸೃಷ್ಟಿಸಿತು. ಹೊಸ ಬಗೆಯ ಚಿಂತನೆಗಳು, ಸಂಶೋಧನೆಗಳು ಚರಿತ್ರೆಯ ತಳ ಸಮುದಾಯಗಳ ಅಸ್ಮಿತೆಗಳನ್ನು ಬರವಣಿಗೆಯಲ್ಲಿ ದಾಖಲಿಸಲು ಸಾಧ್ಯವಾಯಿತು. ದಲಿತ ಚಾರಿತ್ರ್ಯ ಚರಿತ್ರೆಯನ್ನು ಕಟ್ಟಲು, ದಲಿತ ಸಾಂಸ್ಕೃತಿಕ ಚಹರೆಗಳನ್ನು ರೂಪಿಸಲು ಪ್ರಯತ್ನಿಸಿದ ಅದರ ಸಾಧನೆ ವಿಶಿಷ್ಟವಾದುದಾಗಿದೆ. ಹೀಗೆ ಆಧುನಿಕ ಕನ್ನಡ ನಾಡಿನಲ್ಲಿ ಸುಮಾರು ಮೂರು ದಶಕಗಳ ಕಾಲ ದಲಿತ ಸಂಘಟನೆ ಮತ್ತು ಅದರ ಚಳುವಳಿ ಮಹತ್ತರವಾದ ಸಾಧನೆಯನ್ನು ಮಾಡಿದೆ. ಇದು ಅಪೂರ್ವವಾದುದು. ಕನ್ನಡ ನಾಡಿನ ದಲಿತ ಚಳುವಳಿಯಲ್ಲಿ ಅನೇಕ ಏಳುಬೀಳುಗಳನ್ನು ಕೂಡ ಕಂಡಿದೆ. ಅನೇಕ ಬಗೆಯ ತಾತ್ವಿಕ ಭಿನ್ನಾಭಿಪ್ರಾಯಗಳಿಂದಲೂ ಕೂಡ ನಲುಗಿದೆ. ನಾಯಕತ್ವದ ವೈಯಕ್ತಿಕ ಪ್ರತಿಷ್ಠೆ, ಸ್ವಾರ್ಥಗಳಿಂದಾಗಿ ಅನೇಕ ಸಂದರ್ಭಗಳಲ್ಲಿ ರಾಜಕೀಯ ಕಾರಣಗಳಿಗಾಗಿ ಹಿನ್ನಡೆಯನ್ನು ಕೂಡ ಕಂಡಿದೆ. ಹಲವು ಬಣಗಳಾಗಿ ಒಡೆದಿದೆ. ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರ ನಿಧನದ ನಂತರವಂತೂ ಇನ್ನಷ್ಟು ಚೂರಾಯಿತು ಎಂದು ಹೇಳಬಹುದು. ರಾಜಕೀಯ ಪಕ್ಷಗಳೊಂದಿಗೆ ಗುರುತಿಸಿಕೊಳ್ಳುವ ಮೂಲಕ ಸಂಘಟನೆಯ ಶಕ್ತಿ ಕುಂದಿ ಹೋಗುತ್ತಿದೆ. ಮುಂಚೂಣಿಯಲ್ಲಿ ನಾಯಕರು ರಾಜಕೀಯ ಆಶ್ರಯ ಪಡೆಯುತ್ತಿರುವುದರಿಂದ ಸಾಮಾಜಿಕ ಬದ್ಧತೆಯು ಕಡಿಮೆಯಾಗಿದೆ. ಜಿಲ್ಲೆ ಮತ್ತು ತಾಲೂಕುಗಳಲ್ಲಿಯೂ ಹಲವಾರು ದಲಿತ ಸಂಘಟನೆಯ ಬಣಗಳು ಹುಟ್ಟಿಕೊಂಡಿದ್ದರೂ ಕೂಡ ಅವಕ್ಕೆ ಒಂದು ಸ್ವಂತಿಕೆ ಇಲ್ಲದೆ ದಿನನಿತ್ಯವೂ ಅವು ಬೇರೆಯದೇ ರೂಪವನ್ನು ಪಡೆದುಕೊಳ್ಳುತ್ತಿವೆ. ದಲಿತ ಚಳುವಳಿಯ ಪರಿಣಾಮವೆಂದರೆ ಕನ್ನಡ ನಾಡಿನ ದಲಿತ ಚಳುವಳಿಯಲ್ಲಿ ಕರ್ನಾಟಕದ ಹಲವು ಭಾಗಗಳಲ್ಲಿ ದಲಿತರ ಹಕ್ಕುಗಳಿಗಾಗಿ ಹೋರಾಟ ನಡೆಯಿತು. ಬೆಳಗಾವಿ, ಹುಕ್ಕೇರಿ, ಖಾನಾಪುರ ಮುಂತಾದ ಕಡೆಗಳಲ್ಲಿ ದಲಿತರು ಅತಿಕ್ರಮಣ ಮಾಡಿರುವ ಭೂಮಿಯ ಹಕ್ಕನ್ನು ಅವರಿಗೆ ದೊರಕಿಸಿಕೊಡಲು ಅನೇಕ ವರ್ಷಗಳ ಕಾಲ ಹೋರಾಟ ನಡೆದು ಸುಮಾರು ಐದು ಸಾವಿರ ಎಕರೆ ಭೂಮಿಯ ಒಡೆತನ ದಲಿತರಿಗೆ ದೊರೆಯಿತು. ಹಿಡ್ಕಲ್ ಜಲಾಶಯದ ಮುಳುಗಡೆ ಪ್ರದೇಶಕ್ಕೆ ಸೇರಿದ ಸುಮಾರು ಮುನ್ನೂರು ದಲಿತ ಕುಟುಂಬಗಳಿಗೆ ಖಾನಾಪುರ ತಾಲೂಕಿನ ಕುಟ್ಟಿನ ನಗರದಲ್ಲಿ ಪುನರ್ವಸತಿ ಕಲ್ಪಿಸುವುದಕ್ಕೆ ದಲಿತರ ಚಳುವಳಿ ಹೋರಾಟವೇ ನೇರ ಕಾರಣವಾಯಿತು. ಜನವಿರೋಧಿ ಕಾರ್ಯಕ್ರಮಗಳನ್ನು, ಶಾಸನಗಳನ್ನು ಜಾರಿಗೆ ಬರದಂತೆ ಅವುಗಳನ್ನು ತಡೆಹಿಡಿಯುವಲ್ಲಿ ಮಹತ್ವದ ಪಾತ್ರವನ್ನು ಈ ಚಳುವಳಿ ಮಾಡಿತು. ಸಾಂವಿಧಾನಿಕವಾಗಿ ದಲಿತರಿಗೆ ದೊರೆಯಬೇಕಾದ ಸೌಲಭ್ಯಗಳನ್ನು ದೊರೆಯುವಂತೆ ಮಾಡಿತು. ಅನೇಕ ದಲಿತರಿಗೆ ಬಗರ್ ಹುಕುಂ, ಸಾಗುವಳಿ ಭೂಮಿ ದೊರೆಯುವಂತೆ ಮಾಡಿತು. ಶತಮಾನಗಳಿಂದ ಆಚರಣೆಯಲ್ಲಿದ್ದ ಅಸ್ಪೃಶ್ಯತೆಯನ್ನು ತೊಡೆದು ಹಾಕುವಲ್ಲಿ ಅಪಾರವಾದ ಶ್ರಮವಹಿಸಿತು. ಸಾವಿರದ ಒಂಬೈನೂರ ಎಪ್ಪತ್ತೆರಡರಿಂದ ಸಾವಿರದ ಒಂಬೈನೂರ ತೊಂಬತ್ತಾರರವರೆಗೆ ದಲಿತ ಸಂಘರ್ಷ ಚಳುವಳಿಯು ನಡೆದ ಹಾದಿಯು ಒಂದು ಸಂಘಟನೆಯ ಸ್ವರೂಪವಾಗಿ ಪಡೆದು ಶಿಕ್ಷಣ ಮತ್ತು ಹೋರಾಟಗಳ ತಾತ್ವಿಕ ಮತ್ತು ಪ್ರಾಯೋಗಿಕ ಆಯಾಮಗಳ ಮೂಲಕ ಈ ಚಳುವಳಿ ಚಾರಿತ್ರಿಕವಾಯಿತು. ದಲಿತ ಸಂಘರ್ಷ ಮತ್ತು ಚಳುವಳಿಯ ಹೋರಾಟಗಳಿಂದಾಗಿ ಕೆಲವು ದೌರ್ಜನ್ಯಗಳಿಗೆ ಪರಿಹಾರ ದೊರೆಯಿತು. ಇನ್ನು ಕೆಲವರಿಗೆ ಭೂಮಿ, ನಿವೇಶನ, ನೌಕರಿ, ಸರ್ಕಾರಿ ಸವಲತ್ತುಗಳು ದೊರೆತವು. ಇದರಿಂದಾಗಿ ಕನ್ನಡ ನಾಡಿನ ದಲಿತ ಚಳುವಳಿಯು ಜನಸಮುದಾಯಗಳಲ್ಲಿ ಸ್ವಾಭಿಮಾನದ ಎಚ್ಚರದ ಪ್ರಜ್ಞೆಯನ್ನು ಮೂಡಿಸಿತು. ಆದರೆ ದಲಿತರ ಆರ್ಥಿಕ ಸಮಸ್ಯೆಯಂತಹ ಘಟನೆಗಳು ಮುಖ್ಯವಾಗಿಟ್ಟುಕೊಂಡು ದೀರ್ಘಕಾಲೀನ ಪರಿಹಾರವನ್ನೊದಗಿಸುವ ದೂರದೃಷ್ಟಿಯ ಹೋರಾಟವನ್ನು ರೂಪಿಸಲು ಸಾಧ್ಯವಾಗಲೇ ಇಲ್ಲ. ಆದರೂ ಚಳುವಳಿ ತನ್ನ ಹೋರಾಟದಿಂದ ದಲಿತರಲ್ಲಿ ಮೂಡಿಸಿದ ಸ್ವಾಭಿಮಾನ, ಎಚ್ಚರ ಅಪಾರವಾದುದು. ಚರಿತ್ರೆಯಲ್ಲಿ ಅದು ಮೂಡಿಸಿದ ಹೋರಾಟದ ಹೆಜ್ಜೆಗಳು ಅಸಾಧಾರಣವಾದುದು. ಆಗ ಕವಿವಾಣಿಯಂತೆ ಗುಡಿಸಲು ಗುಡುಗಿದರೆ ಬಂಗಲೆಗಳು ನಡುಗಿದವು ಎಂಬಂತೆ ತಳ ಸಮುದಾಯಗಳಲ್ಲಿ ವೈಚಾರಿಕತೆ ಮೂಡುವಂತೆ ಮಾಡಿತು. ಶಿಕ್ಷಣ ಮತ್ತು ಉದ್ಯೋಗ ದೊರೆಯಿತು. ವಿದ್ಯಾರ್ಥಿ ನಿಲಯಗಳು, ವಿದ್ಯಾರ್ಥಿ ವೇತನಗಳು ಕೂಡ ಮಕ್ಕಳಿಗೆ ದೊರೆತು ಅವರು ಮುಂದೆ ಬಂದು ಸಮಾಜದ ಮುಖ್ಯವಾಹಿನಿಯಲ್ಲಿ ಬದುಕಲು ಸಹಕಾರಿ ಆಯಿತು.
ಇದುವರೆಗೆ ಸಿರಿಗನ್ನಡಂ ಗೆಲ್ಗೆ ಕನ್ನಡ-ನಾಡು-ನುಡಿ ಹಾಗೂ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಸರಣಿಯಲ್ಲಿ ಕರ್ನಾಟಕದ ದಲಿತ ಚಳುವಳಿ ಈ ಕುರಿತು ಡಾಕ್ಟರ್ ಶಾಂತಾ ಅತ್ನಿ ಅವರು ಮಾತನಾಡಿದರು.
ಅಪಾರ ಕೀರ್ತಿ ಗಳಿಸಿ ಮೆರೆವ ಭವ್ಯ ನಾಡಿದು, ಕರ್ನಾಟವಿದುವೆ ನೃತ್ಯ ಶಿಲ್ಪ ಕಲೆಯ ಬೀಡಿದು.
ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ ಕನ್ನಡ-ನಾಡು-ನುಡಿ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಸರಣಿ ಕಾರ್ಯಕ್ರಮ ಇದುವರೆಗೆ ಪ್ರಸಾರವಾಯಿತು.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಈ ಕಾರ್ಯಕ್ರಮದ ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್.
ಕನ್ನಡ ಗೋವಿನ ಓ ಮುದ್ದಿನ ಕರು.
ಕಾರ್ಯಕ್ರಮದ ನಿರ್ವಹಣೆ ಬಿವಿ ಶ್ರೀಧರ್.
ಸಹಕಾರ ಶಮಿತಾ ಜೈನ್.
ಕನ್ನಡತನವೊಂದಿದ್ದರೆ ನೀನ್ ಅಮ್ಮಗೆ ಕಲ್ಪತರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.